ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಕುಶಾಲ್ ಪ್ರಿಯ ಸ್ತ್ರೀ, 19 ಡಿಸೆಂಬರ್ 2021, 9:27. ಬೆಂಗಳೂರಲ್ಲಿ ಜನನ, ಆರ್ದ್ರ ನಕ್ಷತ್ರ, ಮಿಥುನ ರಾಶಿ, ಕರ್ಕ ಲಗ್ನದಲ್ಲಿ ಜನನ. ನೋಡಿ, ಇವರು ಕರ್ಕ ಲಗ್ನದಲ್ಲಿ ಜನನಾಗಿದ್ದಾರೆ. ಹಾಗಾದರೆ ಯಾವ ಶುಕ್ಲ ಯೋಗದಲ್ಲಿ ಹುಟ್ಟಿದ್ದಾರೆ? ಹೌದು, ಶುಕ್ಲ ಯೋಗದಲ್ಲಿ ಹುಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ಒಂದೊಂದೇ ನೋಡೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋಣ ಆದರೆ ನೋಡಿ, 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹೌದು. ಹಾಗಾದರೆ ಕರ್ಕ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಬಹಳ ಇಂಪಾರ್ಟೆಂಟ್ ಇದು. ಕರ್ಕ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಚಂದ್ರ, ಎರಡನೇದು ಗುರು, ಮೂರನೇದು ಕುಜ, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶನಿ ಹಾಗೂ ಬುಧ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಅಸ್ತಂಗತ ಬುಧ ಬಿಟ್ಟರೆ ವಕ್ರಿಯ ಶುಕ್ರ, ಉಚ್ಚ ಕೇತು, ಉಚ್ಚ ರಾಹು, ನೋಡಿ, ನಿಮಗೆ ಜಾತಕ ಗೊತ್ತಾಗುತ್ತೆ. ಬಟ್ ಜಾತಕ ಬಹಳ ಕೆಟ್ಟಿದೆ ಇವರೇ, ಬಹಳ ಕೆಟ್ಟಿದೆ ಜಾತಕ. ಜಾತಕದಲ್ಲಿ ನಾನು ಯಾಕಂದರೆ ಲಗ್ನೇಶ ಒಂದನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಬಂದಿದ್ದಾನೆ. ಬಟ್ ಕುಜನ ದೃಷ್ಟಿ ಅವನ ಮೇಲಿದೆ, ಇಲ್ಲ ಅಂದರೆ ಅವನು ಭಾಳ ಎಫೆಕ್ಟ್ ಮಾಡ್ತಿದ್ದ. ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಯಾರಿಲ್ಲ, ನಾಲ್ಕನೇ ಭಾವದಲ್ಲಿ ಯಾರಿಲ್ಲ, ಐದನೇ ಭಾವದಲ್ಲಿ ಕುಜ, ಐದನೇ ಭಾವದಲ್ಲಿ ಕುಜ ಇದ್ದಾನೆ, ಐದನೇ ಭಾವದಲ್ಲಿ ಕುಜ ಇದ್ದಾನೆ. ಕುಜ ಮತ್ತು ಕೇತು ಯುತಿಯಾಗಿದೆ. ನಾನು ಏನು ಹೇಳಿ ಫಸ್ಟು ನೋಡಿ, ಇಲ್ಲಿ ಐದನೇ ಭಾವದಲ್ಲಿ ಕೇತು ಉಚ್ಚ ಇದ್ದರೂ ಕುಜನ ಜೊತೆಗೆ ಅಂಗಾರಕ ದೋಷವನ್ನು ಜನರೇಟ್ ಮಾಡ್ತಾನೆ. ಬಹಳ ಕೆಟ್ಟ ದೋಷ ಇದು. ಅದು ಐದನೇ ಭಾವದಲ್ಲಿ ಅಂಗಾರಕ ದೋಷ ಆದರೆ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ, ಇಲ್ಲಿ ಅಂಗಾರಕ ದೋಷ ಆಕ್ಟಿವೇಟ್ ಆಗೋದಿಲ್ಲ. ಹೌದು, ಮಾಡಲೇಬೇಕು. ಒಂದು ವೇಳೆ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದರೆ ಒಳ್ಳೆ ಎಜುಕೇಷನ್ ಸಿಗೋದಿಲ್ಲ, ಒಳ್ಳೆ ದಾಂಪತ್ಯ ಸಿಗೋದಿಲ್ಲ, ವಿಪರೀತ ಸೆಕ್ಷುವಲ್ ರಿಕ್ವೈರ್ಮೆಂಟ್ ಆಗುತ್ತೆ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುವುದಿಲ್ಲ, ಒಳ್ಳೆ ಟ್ಯಾಲೆಂಟ್ ಬೆಳೆಯುವುದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುವುದಿಲ್ಲ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಪ್ರೀತಿ ಸಿಗೋದಿಲ್ಲ, ಕಾಂಪಿಟೇಷನ್ಸ್ ಎಕ್ಸಾಮ್ ಪಾಸ್ ಆಗೋದಿಲ್ಲ, ಸುಖಶಾಂತಿಯಿಂದ ಬದುಕೋದಿಲ್ಲ, ಕಷ್ಟಗಳನ್ನು ಹೊಡೆದೋಡ್ಸೋಕ್ಕಾಗೋದಿಲ್ಲ, ಸಾಧನೆಗೆ ದಾರಿ ಆಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಅಷ್ಟು ಹೇಳ್ಕೊಳ್ಳೋದು ಸರಿ ಇರೋದಿಲ್ಲ. ಇಲ್ಲಿ ನೀವು ಏನಾದರೂ ನಾಗಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ, ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿ ಸಿಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಈಸಿಯಾಗಿ ಪಾಸ್ ಆಗ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಸುಸಂಸ್ಕೃತ ಪಬ್ಲಿಕ್ ಜೀವನವನ್ನು ಮಾಡ್ತೀರಿ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಹೌದು, ನಾಗ ಪ್ರತಿಷ್ಠಾಪನೆ ಆಗಲಿಲ್ಲ ಅಂದರೆ ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನೂ ಆಗುವುದಿಲ್ಲ. ಪ್ಲಸ್ ಇಲ್ಲಿ 5 ಮತ್ತು 10ನೇ ಭಾವದ ಫಲ ಕೊಡುವಂಥವನವನು. ಐದನೇ ನೋಡಿ ನೀವು ಕೇತು, ನಾನು ದಯವಿಟ್ಟು ಹೇಳ್ತೀನಿ, ಕುಜನ ಜೊತೆಗೆ ಕೇತು ಕೂಡಲೇಬಾರ್ದು.
ಉಚ್ಚ ಕೇತು ಇದ್ದಾನೆ, ಏನಾದ ಇಂಪಾಸಿಬಲ್. ಕರ್ಕ ಲಗ್ನಕ್ಕೆ ಸಾಧ್ಯನೇ ಇಲ್ಲ. ಕರ್ಕ ಲಗ್ನದ ಅತಿ ದೊಡ್ಡ ವಿರೋಧಿ ರಾಹು ಮತ್ತು ಕೇತು. ಸಿಂಹ ಲಗ್ನದ ಅತಿ ದೊಡ್ಡ ವಿರೋಧಿ ರಾಹು ಕೇತು. ವೃಶ್ಚಿಕ ಹಾಗೂ ಮೇಷ ಲಗ್ನದ ಅತಿ ದೊಡ್ಡ ವಿರೋಧಿ ರಾಹು ಕೇತು. ಉಚ್ಚ ಇದ್ದಾರೆ, ನೀಚ ಇದ್ದಾರೆ, ಇವ್ಯಾವು ಬೇಡ, ಇವ್ಯಾವ ಸಂಗತಿಗಳು ಇಲ್ಲಿ ಬೇಡ. ನೋಡಿ, ಒಂದು ವೇಳೆ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ 10ನೇ ಭಾವದ ಫಲವನ್ನು ಪಡಿತೀರಿ. ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಹಾಗೂ ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಚೆನ್ನಾಗಿ ಜೀವನ ಮಾಡ್ತೀರಿ. ಇದು 10ನೇ ಭಾವದ ಫಲ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಸ್ಟ್ ಅಂಡ್ should ಆಗಬೇಕು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಅದು ಹೋಗಿ ಹೋಗಿ ಕುಜನಿಂದ, that is ultimate extraordinary. ಹೌದು, ಇಲ್ಲ ನಾಗ ಪ್ರತಿಷ್ಠಾಪನೆ ಬಹಳ ಮುಖ್ಯ ಆಗುತ್ತೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಹೇಳಿ ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಈ ವಿಶ್ಲೇಷಣೆ ಕೊಡಲಾಗಿದೆ. You should do it. ನೋಡಿ ಇಲ್ಲಿ ಬುಧ ಮತ್ತು ಸೂರ್ಯ. ಬುಧ 12ನೇ ಮನೆ ಸ್ವಾಮಿ ಅಸ್ತಂಗತ ಆಗಿದ್ದಾನೆ, ಬಿಟ್ಟಾಕಿ ಅವನನ್ನು. ಸೂರ್ಯ 6ನೇ ಮನೆಯಲ್ಲಿ ಬಂದರೆ ಓಕೆ, ನೋ ಪ್ರಾಬ್ಲಮ್. ಹೌದು, ಬಟ್ 7ನೇ ಮನೆಯಲ್ಲಿ ಶನಿ ಇದ್ದಾನೆ. ಸ್ವಂತ ಮನೆಯಲ್ಲಿರೋದ್ರಿಂದ ನಿಮ್ಮ ದಾಂಪತ್ಯ ಚೆನ್ನಾಗಿ ಹೋಗುತ್ತೆ. ಶುಕ್ರ ನೋಡಿ, ಯಾವತ್ತಿದ್ರು ಹೇಳ್ತೀನಿ ನಾನು ನಿಮಗೆ, ಶುಕ್ರ ಏನಿದಾನಲ್ಲ ಇಲ್ಲಿ 7ನೇ ಭಾವದ ಫಲವೂ ಸಿಗುತ್ತೆ ನಿಮಗೆ, 4ನೇ ಭಾವದ ಫಲವೂ ಸಿಗುತ್ತೆ ನಿಮಗೆ, ಪ್ಲಸ್ 11ನೇ ಭಾವದ ಫಲನೂ ಸಿಗುತ್ತೆ ನಿಮಗೆ. ಸೊ 4ನೇ ಭಾವದ ತಾಯಿ ಜೊತೆಗೆ ಒಳ್ಳೆ ವ್ಯಾಮೋಹ ಇರುತ್ತೆ, ಪ್ರೇಮ ಇರುತ್ತೆ, ಪ್ರೀತಿ ಇರುತ್ತೆ, ಬಾಂಧವ್ಯ ಇರುತ್ತೆ, ಬಹಳ ಜವಾಬ್ದಾರಿ ವ್ಯಕ್ತಿತ್ವ ಆಗಿರುತ್ತೆ. ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಿಂದ ನೀವು ಮನೆ, ಶಾಪು, ತೋಟವನ್ನು ಖರೀದಿ ಮಾಡ್ತೀರಿ.
ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಪಡ್ಕೋತೀರಿ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಹೈಯರ್ ಎಜುಕೇಶನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರುವುದಿಲ್ಲ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾವುದೇ ವ್ಯವಹಾರ ಅಥವಾ ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಆಗ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಏಳನೇ ಭಾವದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಗಂಡ ಸಿಗ್ತಾನೆ, ಹೆಂಡತಿ ಮತ್ತು ಗಂಡನ ಗುಣಗಳು ಹೊಂದಾಣಿಕೆ ಆಗುತ್ತೆ, ಒಬ್ಬರೊಬ್ರು ಇಷ್ಟಪಡ್ತೀರಿ, ದಾಂಪತ್ಯದ ಆಯುಷು ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಿ. ದಿನನಿತ್ಯದ ನಡುವೆ ಒಂದಿನ ಸೌಕರ್ಯ ಒಂದಿನ ಕಷ್ಟ ಅಂತ ಇರುವುದಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಒಳ್ಳೆ ಹೆಸರನ್ನು ಪಡ್ಕೋತೀರಿ. ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಲಾಭದಲ್ಲಿ ಜೀವನ ಮಾಡ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಸಣ್ಣ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಮಾಡ್ಕೋತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದೊಡ್ಡ ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇಟ್ಕೊಂತೀರಿ, ಅದು ಅಲ್ಲದೆ ಮಿತ್ರರ ಮೇಲೆ ಪ್ರಭಾವವನ್ನು ಬೀರ್ತೀರಿ. ಅದು 11ನೇ ಭಾವದ ಫಲ. ಇದು ಶುಕ್ರನಿಂದ ಆಗುವಂಥ ಫಲ. ಅದೇ ರೀತಿಯಲ್ಲಿ ಕುಬೇರ ಯೋಗ ಆಗುತ್ತೆ. ನೋಡಿ, ಶುಕ್ರ ಇದಾನಲ್ಲ, ಒಂದು 4ರಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಒಂದು 7ರಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಒಂದು 12ರಲ್ಲಿ ಒಳ್ಳೆ ಫಲ ಕೊಡ್ತಾನೆ. ಹೆಂಗೆ ಅಂದರೆ 4ರಲ್ಲಿ ಬಂದರೆ ಇಡೀ ಮನೆಗೆ ಒಳ್ಳೇದು, 7ರಲ್ಲಿ ಬಂದರೆ ದಾಂಪತ್ಯಕ್ಕೆ ಭಾರಿ ಒಳ್ಳೇದು, 12 ಬಂದರೆ ಜಾತಕದವನಿಗೆ ಹುಟ್ಟಿನಿಂದ ಹಿಡ್ಕೊಂಡು ಕೊನೆಯವರೆಗೂ ಯಾವತ್ತೂ ದುಡ್ಡಿಗೆ ಹಣಕ್ಕೆ ಕಡಿಮೆನೇ ಆಗುವುದಿಲ್ಲ. ಹೌದು ನೋಡಿ, ಇಲ್ಲಿ ಕುಬೇರ ಯೋಗ ಬಹಳ ದೊಡ್ಡ ರಾಜಯೋಗ. ನೀವು ಸಂಪತ್ತನ್ನು ತಂದೆಯಿಂದ ಪಡ್ಕೋತೀರಿ, ಇಲ್ಲ ತಾಯಿಯಿಂದ ಪಡ್ಕೋತೀರಿ, ಇಲ್ಲ ಗಂಡನಿಂದ ಪಡ್ಕೋತೀರಿ, ಇಲ್ಲ ನಿಮ್ಮ ಸ್ವಂತ ಗಳಿಸ್ತೀರಿ, ಇಲ್ಲ ಯಾರಿಂದಲೂ ಒಟ್ಟು ನಿಮಗೆ ಸಂಪತ್ತನ್ನು ನೀವು ಪಡ್ಕೊಳ್ಳೋ ಮಕ್ಕಳಿಂದ ಪಡ್ಕೋಬಹುದು. ಹೌದು, ಸಂಪತ್ತು ಐಶ್ವರ್ಯ ಸಿಕ್ಕೇ ಸಿಗುತ್ತೆ ಕುಬೇರ ಯೋಗದಲ್ಲಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತೇಳಿ ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಕೇಂದ್ರದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಅದನ್ನು ಕುಬೇರ ಯೋಗ ಅಂತಾರೆ. ಇಲ್ಲಿ ಕೇಂದ್ರದ ಸ್ವಾಮಿ ಯಾರು? ಶುಕ್ರ.
ಶುಕ್ರ 4ನೇ ಭಾವದ ಸ್ವಾಮಿ, ಅವನು 7ನೇ ಭಾವದಲ್ಲಿ ಬಂದಿದ್ದಾನೆ, ಕೇಂದ್ರದಲ್ಲಿ ಬಂದಿದ್ದಾನೆ. ಹಾಗಾಗಿ ನಿಮಗೆ ಈ ಫಲವನ್ನು ಕೊಡ್ತಾ ಇದ್ದಾನೆ. 9ನೇ ಮನೆಯಲ್ಲಿ ಗುರು. This is most dangerous, I am telling you, most dangerous. ಗುರುವಿನ ದಶೆಯಲ್ಲಿ ಬಹಳ ಕಷ್ಟವನ್ನು ಅನುಭವಿಸ್ತೀರಿ ನೀವು, ಬಹಳ ಕಷ್ಟವನ್ನು ಅನುಭವಿಸ್ತೀರಿ. ಯಾಕಂದರೆ 9ನೇ ಭಾವದ ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೊತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ಒಂದು ಮಾತ್ರ ಸತ್ಯ ಕುಶಾಲ್ ಪ್ರಿಯ ಅವರೇ, ಬಹಳ ಚಿಕ್ಕ ಮಗು ನೀವು, ನಾವು ಅನ್ಬಾರ್ದು. ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ, ಪೊಲೀಸ್ ಸ್ಟೇಷನ್ ಅಡ್ಡಾಡುವಂಥ ಪರಿಸ್ಥಿತಿ ಗುರು ತಂದು ನಿಲ್ಲಿಸ್ತಾನೆ. ದಯವಿಟ್ಟು ಗುರು ಸೇವೆ ಮಾಡಿ, ದಯವಿಟ್ಟು ಗುರು ಶಾಂತಿ ಮಾಡಿ. 9ನೇ ಭಾವದ ಫಲ ನಿಮಗೆ ಗುರುವಿನ ನೋಡಿ, ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನೀವು ನಂಬೋದಿಲ್ಲ, ಧರ್ಮ ಬಿಟ್ಟು ಬೇರೆ ಧರ್ಮಕ್ಕೆ ಹೋದರೂ ಆಶ್ಚರ್ಯ ಪಡುವಂಗಿಲ್ಲ, ಭಾಗ್ಯವಂತರಾಗೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ವ್ಯವಹಾರ ಕೆಡಿಸ್ಕೋತೀರಿ, ಸಾಧನೆಗೆ ದಾರಿ ಆಗೋದಿಲ್ಲ, ಸುಖಮಯ ಜೀವನ ಸಾಗಿಸೋದಿಲ್ಲ, ಗೆಲುವು ಸಿಗೋದಿಲ್ಲ, ಸಂಬಂಧಿಗಳಿಗೆ ವಿರೋಧಿ ಕಟ್ಕೋತೀರಿ, ದೇವರ ಆಶೀರ್ವಾದ ಇರೋದಿಲ್ಲ, ಲಕ್ ಅನ್ನೋದು ಇರೋದಿಲ್ಲ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕೋದಿಲ್ಲ. ನೋಡಿ, ಗುರು ಅಷ್ಟಮಕ ಆಗಬಾರ್ದು, ಗುರುಬಲ ಸಿಗುವುದಿಲ್ಲ. ಕರ್ಕ ಲಗ್ನಕ್ಕೆ ಗುರುಬಲ ಗುರುನೇ ಕಾರಣ. ಕರ್ಕ ಲಗ್ನಕ್ಕೆ ಗುರುವಿನ ಸ್ಥಾನ ಬಹಳ ಮುಖ್ಯ. ಬಹಳ ಹಿಂದಡಿತೀರಿ ನೀವು. ಅದರಲ್ಲಿ ಬೇರೆ 5ನೇ ಮನೆಯಲ್ಲಿ ಅಂಗಾರಕ ದೋಷ, 9ನೇ ಮನೆ 8ನೇ 9ನೇ ಮನೆ ಸ್ವಾಮಿ ಗುರು 8ನೇ ಮನೆಯಲ್ಲಿ. ದಯವಿಟ್ಟು ನೀವು ತಂದೆ ತಾಯಿ ಆದವರು ಇವಾಗಲೇ ಅದನ್ನು ರೆಡಿ ಮಾಡ್ಕೊಂಬಿಡಿ, ಅದನ್ನು ಇವಾಗಲೇ ಪ್ರಿಪೇರ್ ಆಗಿ ಇವಾಗಲೇ ರಿಪೇರಿ ಮಾಡ್ಕೊಳ್ಳಿ. ಅನ್ನೆಸೆಸರಿ ಮಗುವಿಗೆ ಮುಂದೆ ತೊಂದರೆ ಆಗೋದು ಬೇಡ. ರಾಹು 11ನೇ ಮನೆಯಲ್ಲಿದ್ದಾನೆ, ಚಂದ್ರ 12ನೇ. ನೋಡಿ ಇಲ್ಲಿ ಕೇಮದ್ರುಮ ದೋಷ, ಆಗ್ತಿತ್ತು ಆಗಿಲ್ಲ. ಕಾರಣ ಗುರು ಇದೆ, ಕುಜನ ದೃಷ್ಟಿ ಇದೆ ಇಲ್ಲಿ. ಚಂದ್ರ 12ನೇ ಮನೆಯಲ್ಲಿ ಬಂದಿದ್ದಾನೆ. ಏನಾಗುತ್ತೆ ಹಾಗಾದರೆ ನೋಡಿ, ಇನ್ನೂ ಚಿಕ್ಕವರು ನೀವು, ವ್ಯಕ್ತಿತ್ವ ಹಾಳಾಗುತ್ತೆ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ವಿಚಾರಗಳು ಬೆಳೆಯೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿನ ತೋರಿಸೋದಿಲ್ಲ, ಮೆಂಟಲಿ ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆ ಇಮೇಜ್ ಇರೋದಿಲ್ಲ, ಬುದ್ಧಿವಂತಿಕೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಭಾಳ ಕಡಿಮೆ ಇರುತ್ತೆ, ಒಳ್ಳೆ ಟೇಸ್ಟ್ ಇರೋದಿಲ್ಲ, ಬೇಜವಾಬ್ದಾರಿತನದಿಂದ ನಡ್ಕೋತೀರಿ. ನನಗೆ ಜಾತಕ ಚಿಕ್ಕ ಮಕ್ಕಳದ್ದು ಹೇಳ್ಬೇಕಾದ್ರೆ ಭಾಳ ಬೇಜಾರಾಗುತ್ತೆ, ಭಾಳ ನೋವಿನಿಂದ ಹೇಳ್ತೀನಿ ನಾನು.
ಜಾತಕ ಏನಿದೆ ಅದನ್ನೇ ಹೇಳ್ಬೇಕು ತಾನೆ, ನೀವು ಸರಿ ಮಾಡ್ಕೋಬೋದಲ್ಲ. ಇಲ್ಲಿ ನೋಡಿ, ಇಲ್ಲೇ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಚಂದ್ರಶಾಂತಿ ಬಹಳ ಇಂಪಾರ್ಟೆಂಟು, ಗುರು ಶಾಂತಿ ಬಹಳ ಇಂಪಾರ್ಟೆಂಟು, ಪ್ಲಸ್ ನಾಗ ಪ್ರತಿಷ್ಠಾಪನೆ ಬಹಳ ಇಂಪಾರ್ಟೆಂಟು. ಹೌದು, ನಾಗ ಪ್ರತಿಷ್ಠಾಪನೆ ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲರಿಗಿಂತ ಮೋಸ್ಟ್ ಡೇಂಜರಸ್ ಯಾವುದು ಅಂದರೆ ಗುರು 8ನೇ ಮನೆಯಲ್ಲಿ, 5ನೇ ಮನೆಯಲ್ಲಿ ಅಂಗಾರಕ ದೋಷ. ಇಲ್ಲ ಉಚ್ಚ ಗುರು ಆ ರೀತಿ ಫಲ ಕೊಡಲ್ಲ. I am sorry ಯಾರ್. 1 ಲಕ್ಷ ಜಾತಕ ನೋಡಿರ್ಬೋದು ಆಲ್ರೆಡಿ ನಾನು. ಹೌದು, ಆಲ್ರೆಡಿ ಅನುಭವಿಸಿದವರು ಇದ್ದಾರೆ, ಆಲ್ರೆಡಿ ಅನುಭವಿಸಿದವರು ಇದ್ದಾರೆ. ಆಲ್ರೆಡಿ ಅಷ್ಟಮದಲ್ಲಿ ಗುರು ಇದ್ದವ್ರನ್ನೂ ನೋಡಿದ್ದೀನಿ. ಕೋರ್ಟು, ಕಚೇರಿ, ಜೈಲು, ಹಾಸ್ಪಿಟ್ಲು. ಈ ಅಂಗಾರಕದ ನನಗೆ ಅಂಗಾರಕ ದೋಷದ ಬಗ್ಗೆ ಅಷ್ಟು ನನಗಿಂತನೂ ಅಷ್ಟಮ ಗುರು ಏನಿದಲ್ಲ, ಅವನು 9ನೇ ಭಾವದ ಸ್ವಾಮಿ 8ನೇ ಮನೆಯಲ್ಲಿ ಬಂದು ಅಂಗಾರಕ ದೋಷ ಆಗಿದೆಯಲ್ಲ, this is most dangerous ಅಂತ telling. That will hack you anything. So ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ದಯವಿಟ್ಟು ಗುರು ಮತ್ತು ಚಂದ್ರಶಾಂತಿ ಮಾಡ್ಕೊಳ್ಳಿ. ಹೌದು, ಇಷ್ಟು ಮಾಡ್ಕೊಂಡ್ಬಿಟ್ರೆ ಮಗುಗೆ ದಾರಿ ಆಗುತ್ತೆ ಅಂತ ಹೇಳ್ತಾ ಮುಂದೆ ನವಮಾಸಕ್ಕೆ ಹೋಗ್ತೀನಿ. ಬನ್ನಿ ನವಮಾಸದಲ್ಲಿ ನೋಡೋಣ. 1ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ, 5ನೇ ಮನೆ ಸ್ವಾಮಿ 1ನೇ ಮನೆಯಲ್ಲಿ. ಇಲ್ಲಿ ಪರಿವರ್ತನಾ ರಾಜಯೋಗ ಆಗಿದೆ. ಹಾಗಾಗಿ ನಿಮ್ಮ ದಾಂಪತ್ಯ 100% ಚೆನ್ನಾಗಿರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಯಾಕಂದರೆ ಶುಕ್ರನ ಮನೆಯಲ್ಲಿ ಶನಿ, ಶನಿ ಮನೆಯಲ್ಲಿ ಶುಕ್ರ ಬಂದಿದ್ದಾನೆ, ದಾಂಪತ್ಯ ಚೆನ್ನಾಗಿರುತ್ತೆ. ಬಟ್ ಅಂಗಾರಕ ದೋಷ ಅಲ್ಪ ಆಯು ಮಾಡುತ್ತೆ, ಅದೇ ನಾನು ಪ್ರಾಬ್ಲಮ್ ಇರೋದನ್ನ ಹೇಳೋದು ನಿಮಗೆ, ಅರ್ಥ ಮಾಡ್ಕೊಳ್ಳಿ. ಅಲ್ಪ ಆಯು ಮಾಡುತ್ತೆ ಅಂಗಾರಕ ದೋಷ. ಸಡನ್ನಾಗಿ ಆಕ್ಸಿಡೆಂಟ್ ಆಗೋದು, ಸಡನ್ನಾಗಿ ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋದು. ನೋಡಿ, ಅಂಗಾರಕ ದೋಷದ ನಾಲ್ಕೇ ನಾಲ್ಕು ನಿಮ್ಗೆ ಹೇಳ್ತೀನಿ ನಾನು. ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಕೆಟ್ಟ ಸಮಯವನ್ನು ನೋಡ್ತೀರಿ. ಎಜುಕೇಶನ್, 5ನೇ ಮನೆ ಸ್ವಾಮಿ 4ನೇ ಮನೆಯಲ್ಲಿದ್ದಾನೆ, ಎಜುಕೇಶನ್ಗೆ ಏನು ತೊಂದರೆ ಇಲ್ಲ. 7ನೇ ಮನೆ ಸ್ವಾಮಿ 9ರಲ್ಲಿದ್ದಾನೆ, ಎಜುಕೇಶನ್ ಮಾಡ್ತಾಳೆ, ಇಂಜಿನಿಯರಿಂಗ್ ಮಾಡೇ ಮಾಡ್ತಾಳೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಕೆಲಸದ ವಿಚಾರವಾಗಿ 10ನೇ ಮನೆ ಸ್ವಾಮಿ ಚಂದ್ರ ಲಾಭದಲ್ಲಿದ್ದಾನೆ, ಬಟ್ ಶುಕ್ರ ನೀಚನಾಗಿದ್ದಾನೆ. ಮೋಸ ಹೋಗುವ ಎಲ್ಲ ಲಕ್ಷಣಗಳು ಇದರಲ್ಲಿ ಕಾಣ್ತಾ ಇದೆ ನೋಡಿ. 12ನೇ ಮನೆಯಲ್ಲಿ ಲಂಪಟ ದೋಷ ಆಗಿದೆ. 12ನೇ ಮನೆಯಲ್ಲಿ ಲಂಪಟ ದೋಷ ಆಗಿದೆ. ನಾನು ಹೇಳುವ ಎಲ್ಲ ಪೂಜೆಯನ್ನು ನೀವು ಮಾಡಿಕೊಳ್ಳೋದು ಬಹಳ ಉತ್ತಮ. ಕುಶಾಲ್ ಪ್ರಿಯಾ ಅವರ ತಂದೆಯವರೇ, ದಯವಿಟ್ಟು ಫೋನ್ ಮಾಡಿ ಬೆಳಗ್ಗೆ. ಮಗು ಚಿಕ್ಕದಿದೆ, ಇವಾಗಲೇ ಸರಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ರಾಹು ದಶೆಯಲ್ಲಿ ಹುಟ್ಟಿದಾಳೆ. ನೆಕ್ಸ್ಟ್ ಗುರು ನೋಡಿ, 36 52ರೊಳಗೂ ದೊಡ್ಡ ಪ್ರಾಬ್ಲಮ್ ಇದೆ. ದಯವಿಟ್ಟು ನಾ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ, ಚಂದ್ರ ಮತ್ತು ಗುರುಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.